ನಮಸ್ಕಾರ ರೀ ಎಲ್ಲರಿಗೂ. ನೀವು ಅನ್ಕೊಂಡಿರ್ಬೋದು, ಏ ಉಸುಳ್ಳೆ ಮಗನ ಇವತ್ತಿನ ಡಿಫ್ರೆಂಟ್ ಆಗಿ ಕಾಣಕತ್ತಿಲ್ಲ, ಸ್ಪೆಕ್ಟ್ ಹಾಕಿಲ್ಲ ಅಂತ ಅನ್ಬೋದು. ಹೌದು ಸರ, ಬ್ಯಾಸ್ಗೆ ಸರ. ಈಗ ಬ್ಯಾಸ್ಗೆ ಬಂತಂದ್ರೆ ಯಾವ್ಯಾವ ರೀತಿ ಇರ್ತೈತಿ, ಯಾವ್ಯಾವ ರೀತಿ ಘಟನೆಗಳು ಆಗ್ತಾವೆ, ಯಾವ್ಯಾವ ರೀತಿ ಜಳ ಇರುತ್ತೆ, ಫ್ಯಾನ್ ಕೆಟ್ಟರೆ ಹೆಂಗಿರ್ತೈತಿ, ಮತ್ತು ರಾತ್ರಿ ಹೊತ್ತಿನಾಗ ಕರೆಂಟ್ ಹೋದವಪ್ಪ ಅಂತಂದ್ರೆ ಮಕ ಏನು ಹೆಂಗೆ ಹೇಲಾಗುತ್ತೆ, ಎಲ್ಲವನ್ನು ಈ ಒಂದು ವಿಡಿಯೋದಲ್ಲಿ ತಿಳ್ಕೊಂಡು ಬರೋಣಂತ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಮೊದಲು ಬಾಗಿ ನೋಡ್ತಾ ಇದ್ರೆ ಹೊಡೆದು ಬಿಡ್ರಿ ಅಂತ ಹೇಳ್ತೀನಿ. ಈಗ ಜಳ ರೀ, ಏನು ಜಳ ರೀ, ಸ್ವಲ್ಪ ಮಳೆ ಕ್ಯಾಟ ಜಿಟಿ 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 ಮಳೆಯಾಗಿ ನಿಂತಪ್ಪ ಅಂತಂದ್ರೆ ಸಿಕ್ಕಾಪಟ್ಟಿ ಜಳ ರೀ. ಮತ್ತು ಜಳ ಅನ್ನೋಕನ್ನ ಅರಜಳ ಇದು. ಅರಜಳ ಅಂದ್ರೆ ಪುರದು ಈಗೇನು ಹಿಂಗೆ ಒಳ್ಳಾಗ ಮೆಣಸಿನ್ಕಾಯಿ ಕರಿತಾರಲ್ಲ ಹಿಂಡಿ, ಅರಜಳ ಅದು ರೀ. ಇದು ಅರಜಳ ಯಾನ ಮನೆ ಹಾಕತ್ತಪ್ಪ ಅಂತಂದ್ರೆ ಈ ಒಂದು ಜಗದಾಗ ಕುಂತೀವಪ್ಪ ಅಂತಂದ್ರೆ, ಈಗ ಕುಂತೀನಿ ರೀ. ಈಗ ನಾ ಕುಂತೀನಿ, ನೀವು ಅನ್ಬೋದು, ಏ ಉಸ್ಸುಳೆ ಮಗನ ಈ ಕುಂತಿ ಮುಂದೆ ಹೊಯ್ಕೊಲೆ ಅನ್ಬೋದು ಸರ್. ಈಗ ನಾ ಕುಂತೀನಲ್ರಿ ಈ ಒಂದು ಜಗದಾಗ, ಈ ಕುಂತು ಬೇರೆ ಕಡೆ ಹೋಗಿ ಕುಂತಿಪ್ಪ ಅಂತಂದ್ರೆ ಈ ಒಂದು ಕುಂತಿನಲ್ರಿ ಮುಕುಳೆಲ್ಲ ಹಸಿಯಾಗಿರ್ತೈತಿ. ಅಷ್ಟು ಜನ ನೀವು ತಿಳ್ಕೊಂಡಿರ್ಬೋದು, ಏ ಸುಳ್ಳ ಮಗನ ಉಚ್ಚಿ ಕಿಚ್ಚಿ ಒಯ್ದಿ ನೋಡು ಅನ್ಬೋದು ಸರ್ ನೀವು. ಇಲ್ರಿ, ಜಳನ ಹಂಗೆ ಐತ್ರಿ. ಯಾಕಂದ್ರೆ ಸ್ವಲ್ಪ ಮಳೆಯಾಗಿ ಹೋಯ್ತಪ್ಪ ಅಂತಂದ್ರೆ ಅಂದ್ರೆ ಏನ್ರಿ ಪೂರ ದಾಪ್ ದಾಪ್ ಹೊಡಿಲ್ರಿ, ಸಿಕ್ಕಾಪಟ್ಟೆ ಕಟ್ಟಿದೆ, ಅದೇನು ಅನಿಸೋದಿಲ್ಲ. ಸ್ವಲ್ಪ ಸ್ವಲ್ಪ ತಣ್ಣಗೆ ಬಿಡ್ತೈತಿ, ಸ್ವಲ್ಪ ಅವಾಗ ಅದೊಂದು ಥ್ರಿಲ್ಲ ಬೇರೆ ಇರ್ತೈತಿ. ಆದ್ರೆ ಇದು ಸ್ವಲ್ಪ ಮಳೆ ಕೆಟ್ಟು ಹೋತಪ್ಪ ಅಂತಂತಂದ್ರೆ ಅದು ಅರಜಳ ಆಗ್ಬಿಡ್ತದೆ ಅಂತ ಹೇಳ್ತೀನಿ ನಾನು. ಈಗ ಇದಾತಪ್ಪ ಅಂತಂತಂದ್ರೆ ಈಗ ಮನುಷ್ಯಾಗ ಒಂಥರ ಸಮಾಧಾನ ಇಲ್ರಿ. ಜಳ ಆಯ್ತಪ್ಪ ಅಂತಂದ್ರೆ ರಾತ್ರಿ ಮುಕ್ಕೊಂಡಿರ್ತೀವಿ ರೀ. ರಾತ್ರಿ ಮುಕ್ಕೊಂಡಾಗ ಕರೆಂಟ್ ಏನ್ರ ಹೋಗಬೇಕು, ಮುಗಿದು ಹೋತು, ಖಲಾಸ್. ಕರೆಂಟ್ ಹೋತಪ್ಪ ಅಂತಂದ್ರೆ ಅದನ್ನು ನಾವು ಅದನ್ನು ಹೆಂಗೆ ಫೀಲ್ ಮಾಡ್ಕೋಬೇಕು ಗೊತ್ತಾಗಲ್ಲ ರೀ. ಸೊಳ್ಳೆ ಕಾಡ್ತಾವೆ. ಕರೆಂಟ್ ಹೋದವಪ್ಪ ಅಂತಂದ್ರೆ ಅದು ಗುಯ್ ಅಂತೇಳಿ ಇಲ್ಲಿ ತಲೆಯಾಗ ಬಂದು ತಲೆ ಆ ನಮೂನೆ ಆಕ್ಕತ್ರಿ. ಅದು ಫೀಲ ಬೇರೆ ಇರ್ತೈತದ. ಆ ನಮೂನೆ ಟೆನ್ಷನ್ ನಿದ್ದೆ ಒಂದು ಹತ್ತಿರ್ತೈತಿ ರೀ. ಸಿಕ್ಕಾಪಟ್ಟೆ ನಿದ್ದೆ ಹತ್ತಿದ ಅಂಕರ್ ಏನರ ಮನೆ ಏನ್ರ ಸೋರ್ತಪ್ಪ ಅಂತಂದ್ರೆ ಅದು ಮತ್ತು ಎಲ್ಲಿ ಸೋರಾಕತ್ತಿರಂಗಿಲ್ಲ ರೀ. ನಾವೇನು ಜಗದಾಗ ಮುಕ್ಕೊಂಡಿರ್ತೀವಲ್ಲ, ಅದ ಜಗದಾಗ ಥಟ್ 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 ಅಂತೇಳಿ ಮೈ ಮ್ಯಾಗ, ತಲೆ ಮ್ಯಾಗ, ಕಣ್ಣು ಮ್ಯಾಗ ಎಲ್ಲ ಕಡೆ ಬಿದ್ದ ಬಿಡ್ತಾವ್ರಿ ನೀರು. ಯಾಕಂದ್ರೆ ಜಂತಿ ಮನೆ ಅಂತಂದ್ರೆ ಹಂಗೆ ರೀ. ಇರಲಿ, ಜಂತಿ ಮನೆ ತಂಪು ರೀ ಅದು. ತಂಪು ಅನ್ನಂಗಿಲ್ಲ. ಯಾಕಂದ್ರೆ ಇದು ಸಾರಿ ಸರ್, ಅದೇನು ಜಳ ಏನು ಅನ್ಸೋದಿಲ್ಲ ಅಷ್ಟೊಂದು. ಯಾಕಂದ್ರೆ ತಂಪು ಅಂತ ಅನ್ಬೇಕು ಜಂತಿ ಮನೆ ರೀ. ಅಷ್ಟು ಮಣ್ಣಿನ ಮನೆ ಅಂಕರು ಅದಂತೂ ಅದರಲ್ಲಿ ಸುಖ ಅನುಭವಿಸ್ಬೇಕಪ್ಪ ಅಂತಂದ್ರೆ ಪುಣ್ಯ ಮಾಡಿರಬೇಕು ಅಂತೇಳಿ ಹೇಳಕತ್ತೀನಿ ನಾನು. ನೀವು ಅನ್ಕೊಂಡಿರ್ಬೋದು, ಏ ಉಸುಳೆ ಮಗನ ಈ ಮನೆ ಅಂಕರ್ ಮಣ್ಣಿನ ಮನೆ ಇರ್ಬೋದು, ನಮ್ದು RCC ಐತಿ, ತಗಡಿಂದ ಐತಿ. ಅಂದರೆ ನಾವೇನು ಮುಂದೇನು ಹಿಂದಕ್ಕೇನು ಇದ್ದಿಲ್ಲ ಅಂತ ಅನ್ಬೋದು. ಇರ್ತಾವೆ ರೀ ಸರ್, ಇರ್ತಾವೆ. ಅದ್ರಾಗ ಅನುಭವ ಅದೊಂದು ಸ್ವಲ್ಪ ಅದು ಕಷ್ಟ ಅನುಭವಿಸ್ಕ್ಯಾಟ ಈಗ ಒಂದು ಸ್ವಲ್ಪ ತಗಡು, RCC, ಒಂದು ಸ್ವಲ್ಪ ಬಿಲ್ಡಿಂಗ್ ಮ್ಯಾಗ ಬಿಲ್ಡಿಂಗ್ ಕಟ್ಸಿದ್ರೆ ಎಲ್ಲರಿಗೂ ಗೊತ್ತಿರೋ ವಿಷಯ ಅಂತ ಹೇಳ್ತೀನಿ. ಈಗ ಜಳದ ಬಗ್ಗೆ ಮಾತಾಡಕ್ಕೆ ಬಂದೀನಿ. ಆ ಹೊತ್ನ್ಯಾಗ ಏನ್ರ ಕರೆಂಟ್ ಹೋದವಪ್ಪ ಅಂತಂದ್ರೆ, ಫ್ಯಾನ್ ಕೆಟ್ಟಿತ್ತಪ್ಪ ಅಂತಂದ್ರೆ, ಫ್ಯಾನಿನ ಏನ್ರ ಹತ್ಲಿಕ್ಕಪ್ಪ ಅಂತಂದ್ರೆ ಒಟ್ಟ ನಿದ್ದೆ ಹತ್ತೋಲ್ರಿ. ಮೊದಲು ನೋಡ್ಬೇಕ್ರಿ ಮಳಿ ಯಾಕಂದ್ರೆ ಸ್ವಲ್ಪ ವೋಲ್ಟೇಜ್ ಏನ್ರ ಹೆಚ್ಚು ಕಡಿಮೆ ಏನ್ರ ಕರೆಂಟ್ ಏನ್ರ ಹೆಚ್ಚು ಕಡಿಮೆ ಬಂದಿತ್ತಪ್ಪ ಅಂತಂದ್ರೆ ಅವತ್ತು ನಿದ್ದೆ ಮಾತ್ರ ಹತ್ರ ಹತ್ತೋದಿಲ್ಲ. ಬೆಳಿಗ್ಗೆ ಅಂಕರ ಮಕ ಅಂಕರ ಹೇಲಾಗಿರ್ತದೆ ಅಂತ ಹೇಳ್ತೀನಿ ನಾನು. ಈಗಾಗಲೇ ಹೇಳಿದ್ದೆ ನಿಮಗೆ, ಈಗ ಒಂದು ಕುಂತಿನ ಮೇಟದಾಗ ಬೇರೆ ಕಡೆ ಹೋಗಿ ಕುಂತಪ್ಪ ಅಂತಂದ್ರೆ ಅದೇನ್ರ ಆ ಜಾಗ ಹಸಿಯಾಗಿರ್ತೈತಲ್ಲ, ಮುಕುಳಿನ ಹಸಿಯಾಗಿರಂಗಿಲ್ಲ ರೀ, ಅದು ಹಸಿಯಾಗಿರ್ತೈತಿ. ಆ ಜಾಗ ಹಸಿಯಾಗಿರ್ತೈತಲ್ಲ, ಹಸಿ ಆದಾಗ ಎಷ್ಟು ಜಳ ಐತ್ರಿ, ಮೆಕ್ಕಿ ಬಿಡ್ತೈತ್ರಿ. ಆದ್ರೆ ನೀವೇನ ಅನ್ರಿ, ಅದು ಇದು ಗಿಡದ ನೆರಳಿಗೆ ಹೋಗಿ ಕುಂತಷ್ಟು ಸುಖ ಬೇರೆ ಕಡೆಯಲ್ಲಿ ಸುಖ ಅನ್ನಿಸೋದಿಲ್ಲ ಅಂತ ಹೇಳಾಕ್ತೀನಿ ನಾನು. ಅಷ್ಟು ಈ ಒಂದು ಜಳ ಆ ನಮೂನಿ ಐತಿ. ನಿಮ್ಮೂರಾಗ ಯಾವ ರೀತಿ ಜಳ ಐತಿ, ಯಾವ ರೀತಿ ಬಿಸಿಲು ಐತಿ, ಎಷ್ಟೆಷ್ಟು ಡಿಗ್ರಿ ಐತಿ, ದಯವಿಟ್ಟು ಕಮೆಂಟ್ ಮೂಲಕ ನಮಗೆ ತಿಳಿಸ್ರಿ ಅಂತ ಹೇಳತ್ತೀನಿ. ಈಗಂಕರ್ ಇಷ್ಟಂಕರ ಐತ್ರಿ. ನಾನು ಈಗ ಒಂದು ರೂಮ್ನ್ಯಾಗ ಕುಂತೀನಿ ರೀ, ಅದು ಒಂದು ತಗಡಿಂದ ಐತಿ, ಸಿಕ್ಕಂಗೆ ಮ್ಯಾಗ ಕುದಿಯಾಕತೈತಿ, ಕೆಳಗೂ ಕುದಿಯಾಕತೈತಿ, ಒಳಗೂ ಕುದಿಯಾಕತೈತಿ, ಅಷ್ಟು ಜಳ ಐತಿ. ಎಷ್ಟು ಜಳ ಐತಪ್ಪ ಅಂತಂದ್ರೆ ಅದನ್ನು ಹೇಳೋಕ್ಕಾಗಲ್ಲ ರೀ. ಯಾಕಂದ್ರೆ ಈಗ ಆಲ್ಮೋಸ್ಟ್ ಅಂಕರ್ ಎಲ್ಲ ಹೇಳಿಬಿಟ್ಟಿನಿ, ಎಷ್ಟು ಜಳ ಐತಿ ಎಷ್ಟು ಜಳ ಇಲ್ಲ ಅಂತೇಳಿ ಎಲ್ಲ ಹೇಳಿಬಿಟ್ಟಿನಿ. ಅಷ್ಟೊಂದು ಜಳ ಅಂಕರ್ ಈ ನಮೂನಿ ಅಂಕರ್ ಐತ್ರಿ, ಅದನ್ನು ಹೇಳೋಕ್ಕಾಗಲ್ಲ ರೀ, ಅದನ್ನು ಅನುಭವಿಸಿದಾಗ ಗೊತ್ತಾಗತ್ತೆ ಅಂತ ಹೇಳಾಕತ್ತೀನಿ ನಾನು. ಅಷ್ಟಕ್ಕರ ಜಳ ಐತಿ. ಯಾಕಂದ್ರೆ ಆ ಜಳ ಅಂತಪ್ಪ ಹೇಳಕ್ಕಪ್ಪ ಅಂತಂದ್ರೆ ಅದನ್ನು ಅನುಭವಿಸ್ತಾರೆ. ಯಾಕಂದ್ರೆ ನೀವು ಅನ್ಕೊಂಡ್ರೆ ಏ ಉಸ್ಳೆ ಮಗ ಅದೇನು ಅನುಭವ್ಸಕ್ಕೆ ಏನು ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲನ. ಯಾಕಂದ್ರೆ ಈಗ ಮೂರು ಬೇಸಿಗೆಕಾಲ, ಮಳೆಗಾಲ ಮತ್ತು ಚಳಿಗಾಲ, ಈ ಒಂದು ಮೂರು ಅಂಕರ ಬಂದು ಹೋಗ್ತಾವಂತ ಹೇಳಾಕತ್ತೀನಿ ನಾನು. ಅವಾಗ ಬಂದು ಹೋದ್ಮೇಲೆ ಅಂಕರ ಸ್ವಲ್ಪ ಎಲ್ಲ ನಾವೆಲ್ಲ ಅನುಭವಿಸ್ಲೇಬೇಕು. ಜಳನ ಅನುಭವಿಸ್ಬೇಕು, ಬ್ಯಾಸಿಗೆನೂ ಇದು ಅಂದ್ರೆ ಚಳಿಗಾಲನೂ ಅನುಭವಿಸ್ಬೇಕು. ಮಳೆ ಬಂತಪ್ಪ ಅಂದ್ರೆ ಮಳೆನೂ ತೊಗೋಬೇಕು. ಮಳೆ ತೊಗೋಬೇಕಪ್ಪ ಅಂತಂದ್ರೆ ಉದ್ದುದ್ದು ಮಳೆ ಇರ್ತಾವಲ್ಲ ರೀ, ಈ 1 ಇಂಚಿನ 2 ಇಂಚಿನ ಅವು ಅಂತ ಹೇಳಾಕತ್ತೀನಿ ನಾನು. ಒಂದು ಮಳೆ ನೀರು ಇವೆಲ್ಲ ನಾವೆಲ್ಲ ಅನುಭವಿಸ್ಲೇಬೇಕಂತ ಹೇಳ್ತೀನಿ. ಅಷ್ಟಕ್ಕೆ ಜಳ ಐತೆ ಅಂತ ಹೇಳ್ತೀನಿ. ನಮ್ಮ ಮಂದಿಗೆ ಅಂಕರ್ ಈ ಒಂದು ಏನು ಶರ್ಟ್ ಹಾಕೊಂಡಿವೋ ಒಬ್ಬರು ಶರ್ಟ್ ಬಿಟ್ಟು ಶರ್ಟ್ ಬಿಚ್ಚಿ ಕ್ಯಾಟ್ ಬರೀ ಬತ್ಲೆ ಅಂಕರ್ ಅಂದ್ರೇನು ಶರ್ಟ್ ಬಿಚ್ಚಿ ಬರೇ ಬತ್ಲಿ ಕುಂದಿರ್ತಾರೆ. ಅಂದ್ರೆ ಬರೇ ಬತ್ಲಿ ಏನ್ರ ಮಾಡ್ತಾರೆ ಅಂತ ತಿಳ್ಕೊಳಕ್ಕೆ ಹೋಗ್ಬೇಡ್ರಿ ಅಂತ ಹೇಳ್ತೀನಿ ನಾನು. ಅವರು ಅದ್ರ ಬಗ್ಗೆ ಮಾತಾಡೋದು ಬೇಡ್ರಿ, ಈಗ ಅದ್ರ ಬಗ್ಗೆ ಮಾತಾಡೋದು ಅಂತ ನೋಡ ಅವ್ರ ಇಷ್ಟ ಅಂತ ಹೇಳಾಕತ್ತೀನಿ ನಾನು. ಇಂಕ ಜಳ ಅಂಕರ್ ಈ ನಮ್ಮನೆ ಅಂಕರ್ ಮುಗುಳಿ ಹರಿಯುವಷ್ಟು ಜಳ ಅಂಕರ್ ಐತಿ ಅಂತ ಹೇಳಾಕತ್ತೀನಿ. ಯಾಕಂದ್ರೆ ಮುಂಜಾನೆ ಅಂಕರ್ ಮಳೆ ಏನ್ರ ಆಗಿಲ್ಲಪ್ಪ, ಮಳೆ ಏನ್ರ ಆಗಿತ್ತಪ್ಪ ಅಂತಂದ್ರೆ ಅರ್ಜಲ ಆಗಿತ್ತಪ್ಪ ಮುಂಜಾನೆ ಮುಗಿದು ಹೋತು. ಅದನ್ನು ಜಳ ಯಾ ನಮೂನಿ ಐತಪ್ಪ ಅಂತಂದ್ರೆ ಅದು ಪೂರ ಹರಿದ ಹೋಗ್ತದೆ, ಅಷ್ಟು ಜಳ ಐತೆ ಅಂತ ಹೇಳ್ತೀನಿ ನಾನು. ಓಕೆ ಸರ್, ಇಷ್ಟಕ್ಕೆ ಹೇಳ್ತೀನಿ. ನಮ್ಮ ಊರು ಸೈಡ್ ಅಂಕರ್ ಈ ನಮೂನಿ ಜಳ ಅಂಕರ್ ತಿಂಡಿ ಜಳ ಐತೆ ಅಂತ ಹೇಳ್ತೀನಿ ನಾನು. ನಿಮ್ಮೂರಾಗ ಎಷ್ಟೆಷ್ಟು ಡಿಗ್ರಿ ಐತಿ ಎಷ್ಟೆಷ್ಟಿಲ್ಲ ದಯವಿಟ್ಟು ಕಮೆಂಟ್ ಮೂಲಕ ನಮಗೆ ತಿಳಿಸ್ರಿ ಅಂತ ಹೇಳ್ತೀನಿ. ಓಕೆ ಸರ್, ನಾನು ಇನ್ನೊಂದು ವಿಡಿಯೋ ಸಿಗ್ತೀನಿ ರೀ, ಅಲ್ಲಿವರೆಗೂ ಬರ್ತೀನಿ ಸರ್.